ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಮೊದಲಿಗೆ ಗುರುಗಳನ್ನ ಬರಮಾಡಿಕೊಳ್ಳೋಣ. ಎಂದಿನಂತೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ Vidwan Shri Srinidhi Holla ಗುರೂಜಿಯವರು. ಶ್ರೀಯುತರು ಪ್ರಖ್ಯಾತ ಜ್ಯೋತಿಷಿಗಳು ಹಾಗೂ ಮಾಂತ್ರಿಕರು. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಗುರೂಜಿ, ಇಂದು ನಾವು ಈ ಗಾಯತ್ರಿ ಮಂತ್ರ ಜಪದ ಕುರಿತಾಗಿ ಮಾತಾಡ್ತಾ ಇದ್ದೀವಿ. ಮೊದಲಿಗೆ ಈ ಜಪವನ್ನ ಎಲ್ಲರೂ ಮಾಡಬಹುದಾ, ಹೇಗೆ ಅಂತ?
ಗಾಯತ್ರಿ ಮಂತ್ರದ ಜಪವನ್ನು ಬ್ರಹ್ಮ ಕುಟುಂಬದವರು ಮಾತ್ರ ಮಾಡಲಿಕ್ಕೆ ಯೋಗ್ಯತೆ ಇರುವಂಥದ್ದು. ಆದರೆ ಈಗಿನ ಕಾಲಘಟ್ಟದಲ್ಲಿ ಎಲ್ಲರೂ ಮಾಡ್ತಾ ಇದ್ದಾರೆ. ಒಂಥರ ಪವರ್ ಸ್ಟೇಷನ್. ಈಗ ನಮ್ಮ ಇಲ್ಲಿರುವಂಥ ಕರೆಂಟನ್ನು ಟಚ್ ಮಾಡಿದ್ರೇ ನಮಗೆ ಕರೆಂಟ್ ಹೊಡಿತದೆ. ಇನ್ನು ಹೈ ಟೆನ್ಷನ್ ಪವರನ್ನು ಹಿಡ್ಕೊಂಡ್ರೆ ಏನಾಗ್ತದೆ, ಒಂದು ಅವಶೇಷವೂ ಸಿಗೋದಿಲ್ಲ. ಹಾಗಾಗಿ ಅದನ್ನೆಲ್ಲರೂ ಮಾಡಲಿಕ್ಕಿಲ್ಲ. ಯಾಕೆ ಎಲ್ಲರೂ ಮಾಡಲಿಕ್ಕಿಲ್ಲ ಅಂತ ಕೇಳಿದರೆ ಅದರಲ್ಲಿ ಕೆಲವೊಂದು ಶುದ್ಧಿಗಳು ಬೇಕಾಗ್ತದೆ ದೇಹದಲ್ಲಿ. ಹಾಗೆ ಗಾಯತ್ರಿ ಮಂತ್ರದ ತಾತ್ಪರ್ಯ ಅನ್ನುವಂಥದ್ದು ನೋಡಿದಾಗ 24 ಅಕ್ಷರ ಉಳ್ಳಂತಹ ಒಂದು ಗಾಯತ್ರಿ. ಆ ಗಾಯತ್ರಿ ನಮ್ಮ ಖಂಡಗಳಲ್ಲಿ, ಈ ಬೆನ್ನು ಮೂಳೆಯ ಖಂಡದಲ್ಲಿ 24 ಕಶೇರು ಖಂಡಗಳು ಅಂತೇಳಿ ಹೇಳ್ತಾರೆ. ಆ ಕಶೇರು ಖಂಡದ ಅನುಗುಣವಾಗಿ 24 ಅಕ್ಷರಗಳನ್ನು ಹೊಂದಿರುವಂಥದ್ದು. ಗಾಯತ್ರಿ ಮಂತ್ರವನ್ನು ಬರೆದಂಥವ್ರು ಯಾರು? ಈ ವಿಶ್ವಾಮಿತ್ರರು. ಹಾಗೆ ಅಕ್ಷರದೊಳಗೆ ತ್ರಿಪದಿಗಳೆಲ್ಲ ಸೇರಿ ಆಗಿರುವಂಥದ್ದು. ಗಾಯತ್ರಿ ಅನ್ನುವಂಥದ್ದು ವೇದಗಳಿಗೆ ತಾಯಿ ಇದ್ದಂತೆ, ವೇದಗಳಿಗೆ ತಾಯಿ ಇದ್ದಂತೆ. ಹಾಗೆ ಆ ಗಾಯತ್ರಿ ಮಂತ್ರದ ಮುಂದೆ ಬೇರೆ ಯಾವ ಮಂತ್ರವೂ ಇಲ್ಲ ಅಂಥೇಳಿ. ಆದರೆ ಅದನ್ನು ಬ್ರಹ್ಮ ಕುಟುಂಬದವರು, ಬ್ರಾಹ್ಮಣರು ಮಾತ್ರ ಆರಾಧನೆ ಮಾಡುವಂಥದ್ದು. ಹಾಗೆ ಅದನ್ನು ನೋಡುವಾಗ ಭೂಹು ಓಂ ಅಂತ ಹೇಳಿದರೆ ಓಂಕಾರ ಬ್ರಹ್ಮಾಂಡ ಸ್ವರೂಪ ಅನ್ನುವಂಥದ್ದು ಅದರಲ್ಲಿ ಬಂತು. ಚತುರ್ವೇದಗಳು ಈ ಒಂದು ಮಂತ್ರದಲ್ಲಿರುವಂಥದ್ದು. ಭುವಃ ಅಂತ ಹೇಳಿದರೆ ಭೂಮಿ ಅನ್ನುವಂಥದ್ದು, ಹಾಗೆ ಅಂತರಿಕ್ಷ ಸ್ವಹ ಆಕಾಶ ಅನ್ನುವಂಥದ್ದು, ಹಾಗೆ ಸವಿತು ಅಂತ ಹೇಳಿದರೆ ಪರಮಾತ್ಮ ಸೂರ್ಯನನ್ನು ಸವಿತೃ ಅಂತ ಹೇಳಿ ಕರೀತಾರೆ. ಹಾಗೆ ವರೆಣ್ಯಂ ಪೂಜಕ್ಕೆ ಅರ್ಹವಾಗಿರುವಂಥದ್ದು ಅನ್ನುವಂಥದ್ದು, ಭರ್ಗೋ ಅಂದರೆ ತೇಜಸ್ಸನ್ನು ಕೊಡುವಂಥದ್ದು, ಹಾಗೆ ದೇವಸ್ಯ ಅಂದರೆ ದೇವನ, ಧೀಮಹಿ ಅಂದರೆ ಧ್ಯಾನಿಸುತ್ತೇನೆ, ಹಾಗೆ ದಿಯೋ ಅಂತ ಹೇಳಿದರೆ ಬುದ್ಧಿ ವಿವೇಕಗಳನ್ನು ಸೂಚನೆ ಮಾಡುವಂಥದ್ದು, ಹಾಗೆ ಯೋ ಅಂತ ಹೇಳಿದರೆ ಅವನು ಪ್ರಚೋದಯಾತ್, ನಮ್ಮಲ್ಲಿ ಆ ಒಂದು ಶಕ್ತಿ ಪ್ರಚೋದನೆ ಆಗಬೇಕನ್ನುವಂಥ ದೃಷ್ಟಿಯಿಂದ ತ್ರಿಕಾಲಗಳಲ್ಲೂ ಗಾಯತ್ರಿಯನ್ನು ಸಂಧ್ಯಾವಂದನೆಯನ್ನು ಮಾಡ್ತಾರೆ. ಕ್ಷುದ್ರವಾಗಿರ್ತಕ್ಕಂಥ ಮಾನವನನ್ನು ಬ್ರಾಹ್ಮಣನಾಗಿ ಮಾಡುವಂಥ ಮಂತ್ರ ಯಾವುದು ಅಂತ ಕೇಳಿದರೆ ಗಾಯತ್ರಿ ಮಂತ್ರ. ತಂದೆ ಮಗನಿಗೆ ಕೊಡುವಂಥ ಅತ್ಯಮೂಲ್ಯವಾಗಿರ್ತಕ್ಕಂಥ ಆಸ್ತಿ ಯಾವುದು ಅಂತ ಕೇಳಿದರೆ ಈ ಗಾಯತ್ರಿ ಮಂತ್ರ. ಗಾಯತ್ರಿ ಮಂತ್ರಕ್ಕೆ ಮಿಗಿಲಾಗಿರುವಂಥದ್ದು ಇನ್ನು ಯಾವುದೇ ರೀತಿಯಾಗಿರ್ತಕ್ಕಂಥ ಮಂತ್ರಗಳು ಅನ್ನುವಂಥದ್ದಿಲ್ಲ. ನಿತ್ಯ ಗಾಯತ್ರಿ ಮಂತ್ರ ಹಾಗೆ ವೇದ ಪಾರಾಯಣ ಮಾಡುವವನಿಗೆ ಶೀಘ್ರವಾಗಿ ಮೋಕ್ಷಾದಿಗಳು ಅನ್ನುವಂಥದ್ದು, ಅವನಿಗೆ ಏನು ಬೇಕು, ಒಂಥರ ಈ ಸುಪ್ರೀಂ ಪವರ್ ಇದ್ದಂಗೆ ಅವನಿಗೆ ಏನು ಬೇಕಾದರೂ ಅವನಿಗೆ ಸಿಗ್ತದೆ ಅನ್ನುವಂಥದ್ದು. ಹಾಗೆ ನಂತರದಲ್ಲಿ ಈ ಒಂದು 24,000 ಒಂದು ಅಕ್ಷರ ಲಕ್ಷ ಅಂತೇಳಿ ಹೇಳ್ತಾರೆ. ಅಲ್ಲಿಗೆ ಗಾಯತ್ರಿ ಮಂತ್ರವನ್ನು 24 ಲಕ್ಷ ಜಪವನ್ನು ಮಾಡಿದರೆ ಈ ರಾಮಾಯಣಾದಿಗಳನ್ನು 24 ರಾಮಾಯಣ ಫಲ ಪಾರಾಯಣ ಮಾಡಿದಷ್ಟು ಫಲ ಅನ್ನುವಂಥದ್ದು ಸಿಗ್ತದೆ. ಹಾಗೆ ಇನ್ನೊಂದೇನು ಅಂತ ಕೇಳಿದ್ರೆ ದೃಷ್ಟಿ ಆಗುವಂಥದ್ದು, ಭಯ ಆಗುವಂಥದ್ದು. ಹಾಗೆ ಗಾಯತ್ರಿ ಅನ್ನುವಂಥದ್ದು ಎಲ್ಲ ದೇವತೆಗಳಿಗೆ ಒಂದು ಬಲ ಇದ್ದ ಹಾಗೆ, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳಿ ನಮಗೆ ಮೂರನೇ ಕಣ್ಣನ್ನು ಗೋಚರ ಏನು ಈಗ ನಾವು ಹಿಂದೆ ಎಲ್ಲ ಷಟ್ಚಕ್ರದ ಬಗ್ಗೆ ಮಾತಾಡಿದಾಗ ಈ ಚಕ್ರ ಓಪನ್ ಆಗುವಂಥದ್ದೆಲ್ಲ ಹೇಳಿದ್ದೆ ನಾನು. ಅದು ಹೇಗೆ ಆಗ್ತದೆ ಅಂತ ಕೇಳಿದರೆ ಈ ಗಾಯತ್ರಿ ಮಂತ್ರವನ್ನು ಅನುಷ್ಠಾನ ಮಾಡೋದ್ರಿಂದ ನಮ್ಮಲ್ಲೆಲ್ಲ ಒಂಥರ ಆಕ್ಟಿವೇಶನ್ ಆದಂಗೆ, ಆ ಧಿಯೋಯೋನ ಪ್ರಚೋದಯಾತ್, ಆ ಶಕ್ತಿ ಅನ್ನುವಂಥದ್ದು ಎಲ್ಲ ಕಡೆಯೂ ಸಮೇತ ಪಸರಿಸ್ತದೆ. ಅದಕ್ಕಿಂತ ಮಿಗಿಲಾಗಿರ್ತಕ್ಕಂಥ ಇನ್ಯಾವುದೇ ಮಂತ್ರಗಳಿಲ್ಲ. ಆ ಒಂದು ಮಂತ್ರಕ್ಕೆ ಎಲ್ಲರೂ ತಲೆಬಾಗ್ತಾರೆ. ಹೇಗೆ ಜಗತ್ತಿನಲ್ಲಿ ಬ್ರಹ್ಮಾಸ್ತ್ರ ಅನ್ನುವಂಥದ್ದು ಒಂದು ಪ್ರಯೋಗವನ್ನು ಕೆಲವರೆಲ್ಲ ಪುರಾಣ ಪ್ರಸಿದ್ಧಗಳಲ್ಲಿ ನೋಡಿದರು. ಯಾವುದು ಎಂಡ್ ಮೂಮೆಂಟಲ್ಲಿರುವಂಥ ಅಸ್ತ್ರ ಅಂತ ಕೇಳಿದರೆ ಬ್ರಹ್ಮಾಸ್ತ್ರ ಅಂತೆ. ಅದನ್ನು ಯಾರೂ ಪ್ರಯೋಗಿಸೋದಿಲ್ಲ. ಅದನ್ನು ಪ್ರಯೋಗಿಸಿದ್ರು ಅಂತಾದರೆ ಅದು ಪ್ರಳಯ ಅಂತೇಳಿ. ಅದರ ದೇವತೆಯೂ ಸಮೇತ ಗಾಯತ್ರಿ. ಹಾಗಾಗಿ ಗಾಯತ್ರಿ ಮಂತ್ರ ಅನ್ನುವಂಥದ್ದೇನು ಅಂದರೆ ತುಂಬ ಶಕ್ತಿ ಇರುವಂಥದ್ದು. ಹಾಗೆ ಗಾಯತ್ರಿ ಜಪವನ್ನು ಹೆಚ್ಚೆಚ್ಚು ಮಾಡೋದ್ರಿಂದ ಏನಾಗ್ತದೆ, ನಮ್ಮಲ್ಲಿ ಆ ವಿದ್ಯುತ್ ತರಂಗಗಳು ಅನ್ನುವಂಥದ್ದು, ಆ ಮಂತ್ರದ ಶಕ್ತಿ ಅನ್ನುವಂಥದ್ರಿಂದ ಏನಾಗ್ತದೆ, ಮುಖದಲ್ಲಿ ತೇಜಸ್ಸನ್ನು ಬರುವಂಥದ್ದು. ನೀವು ಯಾವುದೋ ಫೇಸ್ ವಾಶೋ, SPF 15 SPF 15 ಅಥವಾ ಇನ್ಯಾವುದೇ ಬೇಸೋ ಯಾವುದೂ ಹಚ್ಚಬೇಕಂತಿಲ್ಲ. ಒಳಗಡೆ ಶಕ್ತಿ ಇತ್ತು ಅಂತ ಆದರೆ ನಿಮ್ಮ ಮುಖದಲ್ಲಿ ಆ ರೀತಿ ಆಗಿರ್ತಕ್ಕಂಥ ಏನು ಮುಖದಲ್ಲಿ ತೇಜಸ್ಸು ಅನ್ನುವಂಥದ್ದು ಕಾಣ್ತದೆ. ಯಾಕೆ ಬ್ರಾಹ್ಮಣನಿಗೆ ಬ್ರಹ್ಮ ತೇಜೋ ಬಲಂ ಬಲಂ ಅಂತ ಹೇಳಿದ್ದಾರೆ ಅಂದರೆ, ಬ್ರಹ್ಮನ ಕುಟುಂಬದವರಿಗೆ ತೇಜಸ್ಸು ಬರಲಿಕ್ಕೆ ಕಾರಣ ಏನು ಅಂದರೆ ಗಾಯತ್ರಿ ಅಂತ ಹೇಳಿ. ಅದು ಉಪದೇಶ ಇದ್ದರೆ ಮಾತ್ರ ಮಾಡಬೇಕಿಲ್ಲ ಅಂದ್ರೆ ಇಲ್ಲ. ಹೇಗೆ ಅದು ಕೆಲಸ ಮಾಡ್ತದೆ ಅನ್ನುವಂಥದ್ದು ನೋಡುವಾಗ 1000 ಗಾಯತ್ರಿಯನ್ನು ಮಾಡುವಂಥದ್ದು, ಸುಮ್ಮನೆ ನಿಮಗೆ ಅರ್ಥ ಆಗ್ಲಿಕ್ಕೆ ಹೇಳುವಂಥದ್ದು. ಮೆದುಳಿನಲ್ಲಿ 1000 ಪಟ್ಟು ಇರುವಂತಹ ಅಣುಬಾಂಬನ್ನು ಸಿಡಿಸಿದ್ರೆ ಎಷ್ಟು ತರಂಗಗಳು ಉತ್ಪತ್ತಿ ಆಗ್ತದೆಯೋ, ಈ ಒಂದು ಗಾಯತ್ರಿ ಜಪವನ್ನು ಮಾಡೋದ್ರಿಂದ ನಮ್ಮಲ್ಲಿ ಅಷ್ಟು ತರಂಗಗಳು ನಮ್ಮಲ್ಲಿ ಆಕ್ಟಿವೇಶನ್ ಆಗ್ತದೆ. ಈಗ ಡಾಕ್ಟ್ರೆಲ್ಲ ನೋಡಿರ್ಬೋದು ಕೆಲವೊಂದೆಲ್ಲ ಈ ಹೋಮ ಹವನಗಳನ್ನು ಅಥವಾ ಅಲ್ಲ ಆಪರೇಷನ್ ಮಾಡುವಾಗ ಗಾಯತ್ರಿಯ ಮಂತ್ರ ಅರ್ಥ ಇದೆ ಅಂತೇಳಿ. ಇನ್ನು ನೀವು ನಾಸದವರಿಗೆಲ್ಲ ನೋಡಿದರೆ ಓಂಕಾರ ಸ್ವರೂಪ ಅನ್ನುವಂಥದ್ದು ಬ್ರಹ್ಮಾಂಡದಿಂದ ಬರ್ತಾ ಇದೆ, ಹೊರಹೊಮ್ತಾ ಇದೆ. ಎಷ್ಟೋ ವರ್ಷಗಳ ರೆಕಾರ್ಡಿಂಗ್ ಮಾಡಿ ಅದನ್ನು ಫಾಸ್ಟಲ್ಲಿ ಕೇಳಿದಾಗ ಓಂಕಾರ ಅನ್ನುವಂಥ, ಯಾಕೆ ಅದೆಲ್ಲ ಅಂತ ಕೇಳಿದ್ರೆ ಜಗತ್ತಿನ ಸೃಷ್ಟಿಗೆ ಅತ್ಯಂತ ಅವಶ್ಯವಾಗಿರುವಂಥದ್ದು ಈ ಗಾಯತ್ರಿ ಮಂತ್ರ ಅನ್ನುವಂಥದ್ದು. ಇದನ್ನು ಪಠನೆ ಮಾಡಲಿಕ್ಕೂ ಸಮೇತ ಸುಮಾರಷ್ಟು ವಿಧಿವಿಧಾನಗಳಿದ್ದಾವೆ. ಅದನ್ನು ಬ್ರಾಹ್ಮಣರೇ ಮಾಡಬೇಕು. ನನ್ನ ತಂದೆ ನನಗೆ ಕೊಟ್ಟಿರೋ ಆಸ್ತಿ ಯಾವುದು ಅಂತ ಕೇಳಿದ್ರೆ ನನಗೇನು ನಮ್ಮ ತಂದೆ ಆಸ್ತಿ ಕೊಡಲಿಲ್ಲ ಅಂತ ಹೇಳಲಿಕ್ಕಿಲ್ಲ. ಕೊಟ್ಟಿರುವಂಥದ್ದು ಒಂದಿದೆ, ಏನು ಗಾಯತ್ರಿ ಮಂತ್ರ. ಅದನ್ನು ತ್ರಿಕಾಲವಾಗಿ ಸಂಧ್ಯಾವಂದನೆ ಮಾಡೋದ್ರಿಂದ, ಅದನ್ನು ಆಚರಣೆ ಮಾಡೋದ್ರಿಂದ ಏನಾಗ್ತದೆ ಕೇಳಿದರೆ ಎಲ್ಲ ದುಷ್ಟಶಕ್ತಿಗಳು ಸಮೇತ ನಿಗ್ರಹಕ್ಕೆ ಬರ್ತದೆ. ಈಗ ನಾವು ಆ ಶಕ್ತಿ, ಆ ದೇವರ ಆರಾಧನೆ ಮಾಡಿದ್ವಿ ಅಂತಾದರೆ ದೇಶದಲ್ಲಿ ಹೆಚ್ಚು ಸಂಪತ್ತು ಬರ್ತದೆ ಅಥವಾ ದೇಶ ಸುಭೀಕ್ಷವಾಗಿರ್ತದೆ. ಯಾಕಂದರೆ ಇದು ನಮ್ಮ ಕರ್ನಾಟಕ ಅಥವಾ ನಮ್ಮ ಭಾರತ ಅನ್ನುವಂಥದ್ದು ಧರ್ಮಭೂಮಿ, ಧರ್ಮಕ್ಕೆ ಹೆಚ್ಚು ಪ್ರಾಧಾನ್ಯತೆ. ನೀವು ಬೇರೆ ಕಡೆ ಇಲ್ಲ, ನೀವು ಬೇರೆ ಕಡೆ ಮದುವೆ ಆಗಬೇಕಂತಿಲ್ಲ. ಮದುವೆ ಆಗಿ ಅವ್ರು ಮದುವೆ ಆಗೋದು ಯಾವಾಗ? 70-80ನೇ ವರ್ಷಕ್ಕೆ ಅವರಿಬ್ಬರು ಚೆನ್ನಾಗಿದ್ರು ಅಂದರೆ ಮದುವೆ ಆಗ್ತಾರೆ, ಅದೊಂದು ದೊಡ್ಡ ಪಾರ್ಟಿ ಥರ ಮಾಡ್ತಾರೆ. ಬಿಟ್ಟರೆ ಮದುವೆ ಅನ್ನುವಂಥ ಪರಿಕಲ್ಪನೆ ಇರುವಂಥದ್ದು ನಮ್ಮ ಭಾರತ ಸನಾತನ ಧರ್ಮದಲ್ಲಿ ಮಾತ್ರ. ಯಾಕೆ ಅಂದರೆ ಇಲ್ಲಿ ದೇವರಿಗೆ ಅಷ್ಟು ಪ್ರಾಶಸ್ತ್ಯ, ದೇವಭೂಮಿ. ಹಾಗಾಗಿ ಇಲ್ಲಿ ಆ ಒಂದು ಎಲ್ಲ ಮಂತ್ರಗಳಿಗೆ ರಾಜ ಯಾವುದು ಅಂತ ಕೇಳಿದ್ರೆ ಗಾಯತ್ರಿ ಅಂತೇಳಿ. ಅದರ ಮುಂದೆ ಅದೊಂದು ಇತ್ತಂತಾದರೆ ಆ ಮನುಷ್ಯನನ್ನು ಯಾರೂ ಸೋಲಿಸ್ಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗೆ ಇದನ್ನು ಬ್ರಹ್ಮ ಕುಟುಂಬದವರೇ ಇದನ್ನು ಆರಾಧನೆ ಮಾಡಬೇಕು. ನೀವೆಲ್ಲ ಕಡೆಗಳಲ್ಲೂ ಕೇಳಿರ್ಬೋದು, ದಾನವನ್ನು ಬ್ರಾಹ್ಮಣರಿಗೆ ಕೊಡಿ, ಎಲ್ಲೂ ಇತರೆ ಜನಕ್ಕೆ ಕೊಡಿ ಅಂತ ಹೇಳಿಲ್ಲ. ಅದು ದಾನ ಅನ್ನಿಸ್ಕೊಳ್ಳೋದಿಲ್ಲ. ಆ ದಾನ ಅನ್ನುವಂಥ ತಗೊಳ್ಳುವಂಥ ಯೋಗ್ಯತೆ ಯಾಕೆ ಬರ್ತದೆ ಅಂತ ಕೇಳಿದರೆ, ಆ ಗಾಯತ್ರಿ ಅನುಷ್ಠಾನಗಳನ್ನು ಮಾಡಿದಾಗ ನಿಮ್ಮ ಪಾಪಗಳನ್ನು ದಾನದ ರೂಪದಲ್ಲಿ ನಾನು ತಗೊಂಡಾಗ ನಿಮಗೆ ಪರಿಹಾರ ಆಗ್ತದೆ. ಒಂದು ಇಲ್ಲಿರುವಂಥ ನೀರನ್ನು ಇಲ್ಲಿ ಹಾಕ್ತೇನೆ ಅಂತಾದರೆ ಆ ನೀರು ಇಲ್ಲಿರುತ್ತೆ, ಬಟ್ ಎಲ್ಲೂ ಮಾಯ ಆಗೋದಿಲ್ಲ. ಹಾಗೆ ನಿಮ್ಮ ಪಾಪವನ್ನು ನಾನು ತಗೊಳ್ಬೇಕಂತಾದ್ರೆ ನಂಗೊಂದು ಯೋಗ್ಯತೆ ಬೇಕು, ನನ್ನಲ್ಲಿ ಸ್ಪೇಸ್ ಇರಬೇಕು. ಈ ಕೊಡುವಂಥ ಈ ಗ್ಲಾಸ್ ಕೊಡ್ತೀರಾ ಅಂತಾದರೆ ಅದು ಇಟ್ಕೊಳ್ಳುವಂಥ ಜಾಗ ಇರಬೇಕು ನನ್ನ ಹತ್ರ. ಅರ್ಥಾತ್ ಯಾರು ಗಾಯತ್ರಿಯನ್ನು ಪಠನೆ ಮಾಡಿ ಅನುಷ್ಠಾನನ ಆಗಾಗ ಹೇಳ್ತಾ ಇರ್ತೇನೆ, ಒಂದು ಉತ್ತಮವಾಗಿರುವಂಥ ಬ್ರಾಹ್ಮಣನಿಗೆ ದಾನವನ್ನು ಕೊಡಿ. ಉತ್ತಮ ಅಂತ ಹೇಳಿದ್ರೆ ಅವನು ಪ್ರತಿನಿತ್ಯ ಗಾಯತ್ರಿ ಅನುಷ್ಠಾನವನ್ನು ಮಾಡಬೇಕು. ಅಂಥವರಿಗೆ ದಾನ ಕೊಟ್ಟರೆ ಅದು ಫಲಕಾರಿ ಆಗ್ತದೆ. ಹಾಗಾಗಿ ಈ ಗಾಯತ್ರಿ ಮಂತ್ರವನ್ನು ಬ್ರಹ್ಮ ಕುಟುಂಬ ಅರ್ಥಾತ್ ಬ್ರಾಹ್ಮಣದವರು ಬಿಟ್ಟು ಬೇರೆ ಯಾರು ಅಷ್ಟು ಅನುಷ್ಠಾನಾದಿಗಳನ್ನು ಮಾಡುವಂಥದ್ದು ಸೂಕ್ತತೆ ಅಲ್ಲ. ಯಾಕೆ ಅಂತ ಕೇಳಿದರೆ ಆ ದೇಹದಲ್ಲಿ ಉಂಟಾಗುವಂಥ ತರಂಗಗಳೇನಾಗ್ತದೆ, ಕೆಲವೊಂದು ಗಂಟಲಿಗೂ ತೊಂದರೆ ಕೊಡ್ಬೋದು ಅಂತ ಹೇಳಿದರೆ ಧ್ವನಿಪೆಟ್ಟಿಗೆಗೂ ತೊಂದರೆ ಕೊಡ್ಬೋದು, ಅಥವಾ ಗರ್ಭಕೋಶಕ್ಕೆ ತೊಂದರೆ ಕೊಡ್ಬೋದು, ಅಥವಾ ದೇಹದಲ್ಲಿ ಮಾನಸಿಕ ಸ್ಥಿತಿಗತಿಗಳನ್ನು ವಿಚಲಿತ ಮಾಡಿಬಿಟ್ಬಿಡ್ಬೋದು. ಹೇಳಿದ್ನಲ್ಲ, 1000ದಷ್ಟು ಅಣುಬಾಂಬನ್ನು ಸಿಡಿಸಿದ್ರೆ ಯಾವ ತರಂಗಗಳು ಉತ್ಪತ್ತಿ ಆಗ್ತದೆಯೋ ಆ ಶಕ್ತಿ ಅನ್ನುವಂಥದ್ದು ಜಪ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಪಸರಿಸ್ತದೆ. ಅಂದರೆ ಅಷ್ಟು ನಮ್ಮಲ್ಲೇನೋ ಸ್ಫೋಟ ಆಗತ್ತೆ ಅಂತಲ್ಲ, ಆ ತರಂಗಗಳು ಹೇಗೆ ಕೆಲಸ ಮಾಡ್ತದೆ ಅಷ್ಟು ನಮ್ಮಲ್ಲಿ ಅದನ್ನು ಆಕ್ಟಿವೇಟ್ ಮಾಡ್ತದೆ ಅಂತ ಹೇಳಿ. ಹಾಗಾಗಿ ಇದನ್ನು ವಿಧಿವತ್ತಾಗಿ ಉಪದೇಶ ಕೊಡೋದು ಯಾರು? ಅಪ್ಪ ಉಪದೇಶ ಕೊಡೋದು, ಅಪ್ಪ ಕೊಡೋದು ಮಗನಿಗೆ, ಮಗ ಕೊಡೋದು ಅವನ ಮಗನಿಗೆ. ಹಾಗೆ ಇದು ಬ್ರಾಹ್ಮಣ ಉಪನಯನ ಅಂತ, ಉಪನಯನ ಅಂತ ಹೇಳಿದರೆ ಮೂರನೇ ಕಣ್ಣು ಅಂತೇಳಿ, ಉಪ ಅಂತ ಹೇಳಿದ್ರೆ ಮೂರನೆಯದು, ಅಂದರೆ ಇನ್ನೊಂದು ಎರಡನ್ನ ಬಿಟ್ಟು ಮೂರನೆಯದು ಉಪ ನಯನ ಅಂತ ಹೇಳಿದ್ರೆ ಕಣ್ಣು ಅಂತೇಳಿ. ಮೂರನೇ ಕಣ್ಣನ್ನು ಓಪನ್ ಮಾಡುವಂಥದ್ದು, ಜ್ಞಾನ ಭಂಡಾರವನ್ನು ಓಪನ್ ಮಾಡಲಿಕ್ಕೆ ಮೊದಲ ಮೆಟ್ಟಿಲೆ ಈ ಗಾಯತ್ರಿ ಉಪದೇಶ. ಹಾಗಾಗಿ ಇದನ್ನು ಎಲ್ಲರೂ ಮಾಡಬಾರ್ದು. ಇವತ್ತಿನ ಕಾಲದಲ್ಲಿ ಏನು 150 ರೂಪಾಯಿ ಕೊಟ್ಟರೆ ಒಂದು ಮಿಷನ್ ಬರುತ್ತೆ, ಹಾಕಿಟ್ಬಿಟ್ರೆ ಈ ಥರ ಹೇಳ್ತಾ ಹೋಗ್ತಾ ಇರ್ತದೆ. ಯಾಕೆಂದ್ರೆ ನಾನು ಆ ಮಂತ್ರವನ್ನು ನಾನು ಇಲ್ಲಿ ಯಾಕೆ ಹೇಳೋದಿಲ್ಲ ಅಂತ ಕೇಳಿದ್ರೆ, ಅಂಗನ್ಯಾಸ ಕರನ್ಯಾಸಾದಿಗಳನ್ನು ಮಾಡಿ ಅದನ್ನ ಎಲ್ಲಂದ್ರಲ್ಲಿ ಹೇಳಿದ್ವಿ ಅಂತಾದರೆ ಅದರಿಂದನೂ ದೋಷ ಇದೆ. ನಮ್ಮ ಸನಾತನದ ಧರ್ಮದ ಮೂಲ ಆಧಾರ ಸ್ತಂಭ ಇದು. ಅದಕ್ಕೆ ಯಾಕೆ ಬ್ರಾಹ್ಮಣರಿಗೆ ಹೆಚ್ಚು ನೀವೇ ದಾನ ತಗೊಳ್ಬೇಕು, ದಾನ ತಗೊಂಡು ಅವ್ರ ಬುಡಕ್ಕೆ ಕೊಡೋದು ಅಂದರೆ, ನಾವು ಹೆಚ್ಚು ಹೆಚ್ಚು ಗಾಯತ್ರಿ ಜಪಗಳನ್ನು ಮಾಡಿದಷ್ಟು ಆ ತಗೊಳ್ಳುವಂಥ ಯೋಗ್ಯತೆ ನಮ್ಮಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ನಾನು ಈ ಫೋನನ್ನು ಬಳಸಬೇಕು ಅಂತಾದರೆ ಅದರಲ್ಲಿ ಚಾರ್ಜ್ ಇರಬೇಕು. ಆಗಾಗ ಚಾರ್ಜ್ ಮಾಡಲಿಲ್ಲ ಅಂತ ಹೇಳಿದ್ರೆ ಫೋನು ಬರೋದಿಲ್ಲ, ಏನೂ ಇಲ್ಲ. ಹಾಗೆ ನನ್ನಲ್ಲಿ ಶಕ್ತಿ ಜಾಸ್ತಿ ಇರಬೇಕಂತಾದರೆ ಮೊದಲು ಗಾಯತ್ರಿ ಪ್ರಾಶಸ್ತ್ಯ, ನನ್ನಲ್ಲಿ ಆ ತೇಜಸ್ ಬರಬೇಕು. ಬ್ರಹ್ಮ ತೇಜೋ ಬಲಂ ಬಲಂ ಅಂತ ಹೇಳಿದರೆ ಬ್ರಹ್ಮನ ತೇಜಸ್ಸುಳ್ಳಂಥವರು ಆ ಬಲ ಬರಬೇಕು ಅಂತಾದರೆ ಅದಕ್ಕೆ ಗಾಯತ್ರಿ ಅನುಷ್ಠಾನ, ರೀಚಾರ್ಜಿಂಗ್ ಅವಶ್ಯಕತೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯ. ಯಾರೇ ಆದರೂ ಮನೆಯಲ್ಲಿ ಗಾಯತ್ರಿ ಮಂತ್ರಗಳನ್ನು ಕೇಳುವಂಥದ್ದು ಅಥವಾ ಹೇಳುವಂಥದ್ದು ಇದನ್ನೆಲ್ಲ ಏನೂ ಮಾಡಬೇಡಿ. ಯಾಕೆ ಅಂತ ಕೇಳಿದರೆ ಅದು ತಪ್ಪು.
ಓಕೆ, ಖಂಡಿತ ಖಂಡಿತ ಗುರುಜಿ.
ಮುಂದೆ ನೋಡುವ.
ಒಬ್ರು ಕಾಲರ್ ಇದ್ದಾರೆ, ಮಣಿ ಅಂತ ಬೆಂಗಳೂರಿನಿಂದ ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್, ನಮ್ಮ ಮಗಳ ಬಗ್ಗೆ ಕೇಳಬೇಕಾಯ್ತು.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿಮಾ.
21
21
2 2020 11.
2011. ಓಕೆ, ಟೈಮಿಂಗ್ಸ್ ಹೇಳಿ.
11. ಟೈಮಿಂಗ್ಸು ಭಾನುವಾರ ರಾತ್ರಿ 1:20.
ರಾತ್ರಿ 1:20. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿಮಾ.
1:20. ಕೊಡಿ ಮೇಡಮ್.
ನಮಸ್ತೆ.
ನಮಸ್ತೆ ಸರ್.
ಹಾಂ ಹೇಳಿ.
ಸರ್, ನಮ್ಮ ಮಗಳ ಬಗ್ಗೆ ಕೇಳಬೇಕಾಯ್ತು, ವಿದ್ಯಾಭ್ಯಾಸದ ಬಗ್ಗೆ.
ಹಾಂ, ಏನು ಓದ್ತಾ ಇದ್ದಾಳಮ್ಮ ಈಗ?
ಈ ಸಲ SLC sir.
ಹ್ಞೂ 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 ಹ್ಞೂ
ಸಲ 10th ಓದ್ತಾ ಇದ್ದಾಳೆ. ಹೆಂಗೆ ಏನು ಅವ್ಳ ಮುಂದಿನ ಭವಿಷ್ಯ ಹೆಂಗಿರುತ್ತೆ ಅಂತ ಕೇಳಬೇಕಾಯ್ತು.
ಈಗ ಮುಂದಿನ ಭವಿಷ್ಯದಗಳ ಬಗ್ಗೆ ಏನೂ ತೊಂದರೆ ಇಲ್ಲ. ಈಗ ಅವಳ ಪಾಡಿಗೆ ಅವಳು ಓದ್ಕೊಂಡು ಹೋಗ್ತಾ ಇದ್ದಾಳೆ. ಆದರೆ ಇವಳಿಗೆ ಏನಾಗ್ತಾ ಇದೆ ಅಂತ ಕೇಳಿದರೆ, ಈ 2026ರಿಂದ
ಹಾಂ,
ಈ 2026 ಅಂದರೆ ಮುಂದಿನ ವರ್ಷ 1ನೇ ತಿಂಗಳಿನಿಂದ ಹಿಡಿದು
ಓಕೆ
ಅದಾದ್ರ ಮೇಲೆ 2028 ಅಲ್ಲಿ ತನಕನೂ ಸಮೇತ ಅವಳಿಗೆ ಸ್ವಲ್ಪ ತೊಂದರೆಗಳಿರ್ತದೆ. ಸಂಧಿ ಅಂದರೆ ಅವಳಿಗೆ ಸ್ವಲ್ಪ ಪೆಟ್ಟು ಬೀಳುವಂಥದ್ದೆಲ್ಲ ಇದೆ ಆರೋಗ್ಯದಲ್ಲಿ, ಅಥವಾ ಏನಾದರೂ ತೊಂದರೆಗಳು ಬರ್ಬೋದು.
ಓಕೆ ಸರ್.
ಅದರಿಂದ ಒಂದು ಸ್ವಲ್ಪ ಹುಷಾರಾಗಿರಿ. ಇನ್ನು ರೋಗಸ್ಥಾನ ಅನ್ನುವಂಥದ್ದಕ್ಕಿಂತ ಹೆಚ್ಚಾಗಿ ಮುಂದೆ ಇದು ಒಂದು ಕಂಟಕ ಬರುವಂಥ ಕಾಲ. ನೀವು ಕೇಳಿದಂಥ ಪ್ರಶ್ನೆಯನ್ನು ಬಿಟ್ಟು ನಾನು ಬೇರೆ ವಿಚಾರವನ್ನು ಹೇಳ್ತಾ ಇರೋದು. ಇದು ಮುಂದೆ ಸಮಸ್ಯೆ ಆಗುವಂಥ ಲಕ್ಷಣಗಳಂತ ಹೇಳಿದ್ರೆ ಪೆಟ್ಟು ಬೀಳುವಂಥದ್ದಿದೆ. ಅದನ್ನು ನೇರವಾಗಿ ಬಂದು ಭೇಟಿ ಮಾಡಿ ಅದಕ್ಕೆ ಸರಿಯಾಗಿರುವಂಥ ವಿಚಾರಗಳನ್ನು ಹೇಳ್ತೇನೆ. ಆದರೆ ವಿದ್ಯೆ ಸಂಬಂಧಿತವಾಗಿ ನಾವು ಚಿಂತನೆಯನ್ನು ಮಾಡುವಾಗ ಇಲ್ಲಿ ವಿದ್ಯೆಗೆ ಪ್ರತಿಬಂಧಕವಾಗಿರ್ತಕ್ಕಂಥ ದೋಷಗಳು ಅನ್ನುವಂಥದ್ದು ಯಾವುದೂ ಇಲ್ಲ. ಆದರೆ ಈ ಸ್ತ್ರೀ ಆಗಿರುವಂಥ ಕಾರಣದಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತಲ್ಲ. ದುಃಖ ಅಂದರೆ ದುಃಖ ಯಾವಾಗಲೂ ದುಃಖಭರಿತವಾಗಿ ಇರುವಂಥದ್ದು, ಕೆಟ್ಟ ಯೋಚನೆಗಳನ್ನು ಚಿಂತನೆ ಮಾಡುವಂಥದ್ದು, ಅಥವಾ ದುಃಖವನ್ನು ತಾನಾಗೆ ತಂದುಕೊಳ್ಳುವಂಥದ್ದು, ಅಥವಾ ದುಃಖಕರ ಸಂಗತಿಗಳ ಬಗ್ಗೆ ವಿಷಯಗಳ ಬಗ್ಗೆ ಹೆಚ್ಚು ಯೋಚನೆ ಮಾಡಿ ಮನಸ್ಸನ್ನು ದುಃಖಿತಳನ್ನಾಗಿ ಮಾಡಿಕೊಳ್ಳುವಂಥದ್ದು ಇವಳ ಮಾನಸಿಕ ಸ್ಥಿತಿಗತಿಗಳು.
ಆಯ್ತು.
ಅದಕ್ಕೆ ಸ್ವಲ್ಪ ಈ ಕುಟುಂಬದ ದುರ್ಗಾ ಪರಮೇಶ್ವರಿ ಅಂತನೋ ಅಥವಾ ಶಿವನನ್ನು ಆರಾಧನೆ ಮಾಡ್ತಿರುವಂಥ ಕುಟುಂಬ ಈ ಜಾತಕಕರ್ತರು, ಆಯ್ತಾ, ಅದನ್ನು ಹೆಚ್ಚು ಆರಾಧನೆ ಮಾಡುವಂಥದ್ದು, ಮತ್ತು ಅಮ್ಮನವರಿಗೆ ವಿಶೇಷವಾಗಿ ಸ್ವಲ್ಪ ಈ ಮಡಲು ಅಕ್ಕಿಗಳನ್ನು ಸಮರ್ಪಣೆ ಮಾಡುವಂಥದ್ದು, ಹಾಗೆ ನಂತರದಲ್ಲಿ ಅವಳಿಗೆ ವಸ್ತ್ರ ಆಭರಣಗಳಿಂದ ಅಲಂಕರಿಸುವಂಥ ವಸ್ತುಗಳನ್ನು ದೇವಸ್ಥಾನಗಳಿಗೆ ಕೊಡುವಂಥದ್ದು, ಅಲಂಕಾರಿಕ ವಸ್ತುಗಳನ್ನು ತಾಯಿಗೆ ಸಮರ್ಪಣೆ ಮಾಡುವಂಥದ್ರಿಂದ ಇವಳಲ್ಲಿ ಆ ದುಃಖ ಅನ್ನುವಂಥ ವಿಚಾರಗಳ ಬಗ್ಗೆ ಹೆಚ್ಚು ಆಸಕ್ತಿ ಹೋಗ್ತಿರುವಂಥದ್ದು ಹೋಗ್ತದೆ.
ಆಯ್ತು. ಆಯ್ತು.
ಈಗ ಪಾಠ ಯಾಕೆ ಮಾಡಿದ್ರು ನನಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಯೋಚನೆ ಮಾಡೋದಿಲ್ಲ. ಇವ್ರು ಪಾಠ ಮಾಡಿದ್ ನನಗೇನು ಗೊತ್ತಾಗಿಲ್ಲ ಅಂತ ಹೇಳಿ ಅಳ್ತಾಳೆ ಬಿಟ್ರೆ ಮತ್ತೆ ಇನ್ನು ಅದನ್ನು ಓದುವಂಥದ್ದು, ಅದನ್ನು ಮತ್ತೆ ಪುನಃ ಪುನಃ 10 ಸಲ ಬರೆದು ಕಲಿಯುವಂಥದ್ದು ಈ ಥರದ್ದೆಲ್ಲ ಇವಳಲ್ಲಿ ಮನಸ್ಸಲ್ಲಿ ಇಲ್ಲ.
ಆಯಿತು ಸರ್.
ಮತ್ತೆ ಈಗ ಕಂಟಕ ಇರುವಂಥ ಕಾರಣದಿಂದ ತುಂಬ ಸ್ವಲ್ಪ ಹೇಳಿದ ವಿಚಾರಗಳಿಗೆ ಹಠ ಮಾಡೋದು ಅಥವಾ ನಾನು ಮಾಡ್ತೇನೆ ಮಾಡ್ತೇನೆ ಅಂತೇಳಿ ಸುಳ್ಳು ಹೇಳೋದು ಈ ಥರದ್ದೆಲ್ಲ ಶುರು ಆಗಿರುವಂಥದ್ದು.
ಹಾಂ.
ಹಾಗಾಗಿ ಅದಕ್ಕೆ ಸ್ವಲ್ಪ ಪರಿಹಾರಾದಿಗಳ ಅವಶ್ಯಕತೆ ಇದೆ. ಸದ್ಯಕ್ಕೆ ಈ ಮೇಧಾ ಸೂಕ್ತ ಅನ್ನುವಂಥದ್ದು ಉಂಟು.
ಹ್ಞೂ.
ಅದನ್ನು ಬ್ರಾಹ್ಮಣರಿಂದ ಮೇಧಾ ಸೂಕ್ತ ಜಪವನ್ನು ಯಥಾನುಶಕ್ತಿ ಮಾಡಿ ಅದರ ಪ್ರಸಾದಾದಿಗಳನ್ನು ಇವಳಿಗೆ ತಿನ್ನಲಿಕ್ಕೆ ಅಥವಾ ಕುಡಿಲಿಕ್ಕೆ ಕೊಡಿ.
ಆಯಿತು.
ಸದ್ಯಕ್ಕೆ ಸರಿಯಾಗತ್ತೆ. ಕಂಟಕ ಇದೆ, ಆಮೇಲೆ ನೋಡುವ, ಅದನ್ನು ಹೇಳ್ತೆ.
ಧನ್ಯವಾದ ಮಣಿ ಅವರೇ ಕರೆ ಮಾಡಿದ್ದಕ್ಕೆ. ಇನ್ನೊಬ್ರು ಕಾಲರ್ ಇದ್ದಾರೆ ಗುರುಜಿ, ಅನಿತಾ ಅಂತ ತುಮಕೂರಿನಿಂದ. ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ತೆ ಮಾ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ ಮಾ.
ಡೇಟ್ ಆಫ್ ಬರ್ತ್ 19/9/2009.
19/9/2009. ಟೈಮಿಂಗ್ಸ್ ಹೇಳಿ.
ಟೈಮಿಂಗ್ಸು 11:20 ಬೆಳಗ್ಗೆ.
ಬೆಳಿಗ್ಗೆ 11:20. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಮಾ.
ಹಾಂ ಹಾಂ.
ಎಂಥ ವಿಷಯ ಕೇಳಬೇಕಿತ್ತಮ್ಮ?
ನಮಸ್ತೆ ಗುರೂಜಿ.
ನಮಸ್ತೆ.
ನಮಸ್ತೆ ಗುರೂಜಿ. ಅವಳ ವಿದ್ಯಾಭ್ಯಾಸ ಸ್ವಲ್ಪ ಓದಲ್ಲ ಇಂಟ್ರೆಸ್ಟು, ವಿದ್ಯಾಭ್ಯಾಸದ ಬಗ್ಗೆ ಹೆಂಗೆ ಅವಳ ಭವಿಷ್ಯ?
ಇಲ್ಲಿ ನೋಡಿ, ಆಟೋಟ ವಿಚಾರಗಳು ಅಥವಾ ಈ ಎಕ್ಸ್ಟ್ರಾ ಆಕ್ಟಿವಿಟೀಸ್ ಎಂತ ಈ ಸಂಗೀತದಲ್ಲಾಗಿರಬಹುದು ಅಥವಾ ಈ ಆಟ ಆಡುವಂಥ ಕ್ರಿಕೆಟ್ ಆಗಿರ್ಬೋದು ಅಥವಾ ಇನ್ನೇನೇ ಕ್ರೀಡೆ ಆಗಿರ್ಬೋದು ಅಥವಾ ಈ ಓದುವಂಥದ್ದು ಬಿಟ್ಟು ಬೇರೆ ಎಲ್ಲ ವಿಚಾರಗಳಲ್ಲೂ ಅವಳಿಗೆ ಆಸಕ್ತಿ ಅನ್ನುವಂಥದ್ದಿದೆ.
ನಿಜ ನಿಜ, ತುಂಬ
ಆದರೆ ಮತ್ತೆ ಇವಳಲ್ಲಿ ಏನೋ ಒಂದು ಯೋಗ ಅನ್ನುವಂಥದ್ದು ತುಂಬ ಪರಿವರ್ತನಾ ಯೋಗ ಅನ್ನುವಂಥದ್ದು ತುಂಬ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ತುಂಬ ಗುರೂಜಿ, ಅದು ಭಾರಿ ಇಂಟ್ರೆಸ್ಟು. ಕ್ರಿಕೆಟ್ ಮ್ಯಾಚು, ಯೋಗ ಮಾಡೋದು, ಓದೋದೊಂದು ಬಿಟ್ಟು ಇನ್ನೆಲ್ಲ ಇಂಟ್ರೆಸ್ಟೇ ನಮಗೆ.
ಹೌದು, ಇಲ್ಲಿ ಏನಾಗ್ತಾ ಉಂಟು ಅಂತ ಕೇಳಿದ್ರೆ ಇದು ವಿದ್ಯೆ ಇಲ್ಲಿಂದ ಏನೋ ಕಟ್ಟಾಗ್ತದೆ ಅಥವಾ ವಿದ್ಯೆಯಿಂದ ಇವಳಿಗೆ ಏನೋ ಸಮಸ್ಯೆ ಆಗ್ತದೆ ಅಂತ ನಾ ಹೇಳ್ತಾ ಇಲ್ಲ. ಆದರೆ ವಿದ್ಯೆ ಅನ್ನುವಂಥದ್ರ ಬಗ್ಗೆ ಅಷ್ಟೇನು ಗಮನ ಕೊಡೋದಿಲ್ಲ, ನೀವೇನು ಮಾಡಿದ್ರು ಅಷ್ಟೇ ಅದು.
ಹಾಂ ಹಾಂ. ತುಂಬ ಗುರೂಜಿ.
ಆದರೆ ಆಟೋಟ ವಿಚಾರಗಳಲ್ಲೇ ಹೆಸರನ್ನ ಅಂತ ಕೇಳಿದ್ರೆ ನಿಮ್ಮ ಕುಟುಂಬದಲ್ಲಿ ಇವಳ ಹೆಸರನ್ನುವಂಥದ್ದು ಸ್ವಲ್ಪ ಬ್ರೈಟ್ ಆಗುವಂಥದ್ದು, ಕುಟುಂಬದಲ್ಲಿ ಹೆಸರು ಮಾಡುವಂಥ ಯೋಗಗಳು ಎಲ್ಲವೂ ಇವಳಲ್ಲಿದೆ.
ಹಾಂ,
ಮತ್ತೆ ಕುಜ ದಶೆ ಈ ದಶಾಭುಕ್ತಿ ಅಪಾರಗಳನ್ನು ನೋಡುವಾಗ ಸದ್ಯಕ್ಕೆ ಅವಳಿಗೆ ಆರೋಗ್ಯ ಸಂಬಂಧಿತವಾಗಿರುವಂಥದ್ದು, ಮತ್ತೆ ಸ್ವಲ್ಪ ಈ ಸುಳ್ಳು ಗುಪ್ತತೆ ಮಾಡೋದು ಜಾಸ್ತಿ. ನಿಮ್ಮ ಹತ್ರ ಎಂತ ಹೇಳೋದಿಲ್ಲ, ಏನಾದ್ರು ಒಂದು ವಿಚಾರಗಳನ್ನು ವಿಮರ್ಶೆ ಮಾಡಿದ್ಲಂತಾದ್ರೆ ಅವಳಾಯ್ತು, ಅವಳ ಕೆಲಸ ಆಯ್ತು, ಅದನ್ನು ಯಾರಿಗೂ ಗೊತ್ತಾಗ್ಲಿಕ್ಕೆ ಬಿಡ್ದಲೇ ಇರುವಂಥದ್ದೆಲ್ಲ ಇವಳು ಮಾಡ್ತಾ ಇದ್ದಾಳೆ.
ನಿಜ.
ಆಮೇಲೆ ಇವಳಿಗೆ ಇನ್ನೊಂದೇನು ಅಂತ ಕೇಳಿದ್ರೆ ಸ್ವಲ್ಪ ಆರೋಗ್ಯ ವಿಚಾರಗಳಲ್ಲಿ ಆಗಾಗ ದೃಷ್ಟಿ ಆಗುದು ಅಂತೇಳಿ ಹೇಳ್ತಾರೆ.
ಹ್ಞೂ.
ಅದರಿಂದ ಸ್ವಲ್ಪ ಸಮಸ್ಯೆಗಳಾಗಬಹುದು. ಈಗೇನು ಸದ್ಯಕ್ಕೆ ಸಮಸ್ಯೆ ಇಲ್ಲ.
ಹಾಂ
ತದನಂತರದಲ್ಲಿ ಅವರಿಗೆ ಬೇಕಾಗಿರುವಂಥ ಕೆಲವೊಂದು ಪರಿಹಾರಾದಿಗಳನ್ನು ಮಾಡ್ಕೊಳ್ಳಿ. ಮೊದಲು ದೇವ್ರ ಮೇಲೆಲ್ಲ ಅಷ್ಟು ಭಕ್ತಿ ಇಲ್ಲ ಇವಳಿಗೆ, ಆದರೆ ಇವಳ ಹೆಸರಿನಲ್ಲಿ ಸ್ವಲ್ಪ ದೇವರಿಗೆ ಏನಾದರೂ ಸೇವೆಗಳನ್ನು ಕೊಡ್ತಾ ಬನ್ನಿ.
ಹಾಂ ಹಾಂ.
ಸ್ವಲ್ಪ ದೇವರು ಅಂತ ಹೇಳಿದ್ರು ಹಾ ದೇವರೆಲ್ಲಿದ್ದಾನೆ, ಅದನ್ನ ನಾನು ಯಾಕೆ ನಂಬಬೇಕು ಅಂತ ಹೇಳ್ಬಿಟ್ಟು ವಾದ ಮಾಡುವಂಥದ್ದು ಜಾಸ್ತಿ ಇವಳು.
ತುಂಬ ವಾದ ಎಂದಿ ಮಾತಾಡೋದ್ರಿಂದ ತಿಳ್ಕೊಂಡು ತುಂಬ.
ಅದೇ ವಾದ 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 ಆದ್ರ ಮೇಲೆ ಮತ್ತೆ ತೊಂದರೆ ಆದ್ರ ಮೇಲೆ ಕುತ್ಕೊಂಡು ಹೋದ ಅಂತ ಹೇಳಿ ಆ ರೀತಿ ಮನಸ್ಥಿತಿ ಇವಳ್ದು. ಇದು ತೊಂದರೆ ಮುಂದೆ ತೊಂದರೆ ಕೊಡ್ಬೋದು.
ಹೌದು.
ಸದ್ಯಕ್ಕೆ ಸ್ವಲ್ಪ ದೇವರನ್ನ ಪ್ರಾರ್ಥನೆ ಮಾಡ್ಲಿಕ್ಕೆ ಹೇಳಿ, ನಂತರದಲ್ಲಿ ಪ್ರತಿನಿತ್ಯ ಸ್ವಲ್ಪ ವಿಷ್ಣು ಸಹಸ್ರನಾಮವನ್ನ ಪಠನೆ ಮಾಡ್ಲಿಕ್ಕೆ ಹೇಳಿ, ದಿನಕ್ಕೆ ಒಂದು ಬಾರಿಯಂತೆ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡ್ಲಿಕ್ಕೆ ಹೇಳಿ, ಒಳ್ಳೇದಾಗ್ತದೆ.
ಧನ್ಯವಾದ ಅನಿತಾ ಅವರ ಕರೆ ಮಾಡಿದ್ದಕ್ಕೆ. ಎಸ್ ಗುರುಜಿ, ಇನ್ನು ಗಾಯತ್ರಿ ಮಂತ್ರ ಜಪದ ಬಗ್ಗೆ ಹೇಳ್ತಾ ಇದ್ರಿ, ಮುಂದುವರಿಸಿ.
ಗಾಯತ್ರಿ ಮಂತ್ರ ಜಪದ ಬಗ್ಗೆ ಹೇಳ್ತಾ ಹೋದರೆ ಇನ್ನೂ 5-6 ಎಪಿಸೋಡ್ ಬಗ್ಗೆಯೂ ಹೇಳ್ಬೋದು. ಯಾಕಂದರೆ ಎಲ್ಲ ಮಂತ್ರಗಳಿಗೂ ರಾಜ. ಯಾವುದೇ ಮಂತ್ರವನ್ನು ತಗೊಂಡ್ರೆ ಆ ಋಷಿ ಛಂದಸ್ಸು ಅನ್ನುವಂಥದ್ದು ಗಾಯತ್ರಿ. ಗಾಯತ್ರಿ ವೇದ ಮಾತಾಹ ಅಂದರೆ ಎಲ್ಲ ದೇವತೆಗಳಿಗೂ ದೊಡ್ಡ ಮಂತ್ರವೂ ಅದೇ, ತುಂಬ ಪವರ್ಫುಲ್ ಆಗಿರುವಂಥ ಮಂತ್ರವೂ ಅದೇ. ಆ ಒಂದು ಮಂತ್ರವನ್ನು ಪಠನೆ ಮಾಡೋದ್ರಿಂದನೇ ದೇಶದಲ್ಲಿ ಕೆಲವೊಂದು ಆಗು ಹೋಗುಗಳು ಶುಭವಾಗ್ತಿರುವಂಥದ್ದು ಅದರಿಂದನೇ. ಅದಕ್ಕೆ ನಮ್ಮವರೆಲ್ಲ ಏನು ಹೇಳೋದು ಅಂತ ಕೇಳಿದ್ರೆ, ಮರ ನೀವು ಊಟ ಮಾಡ್ತೀವಿ ತಿಂಡಿ ಮಾಡ್ತೀವಿ ಗೊತ್ತಿಲ್ಲ, ಗಾಯತ್ರಿ ಜಪ ಪ್ರಾಮುಖ್ಯತೆ. ನಾನು ಇಲ್ಲಿ ಮಾತಾಡ್ತಿರ್ಬೇಕಾದ್ರೆ ಹೇಳಿರ್ಬೋದು, ಅಯ್ಯೋ ಬೆಳಗ್ಗೆ ಅಲ್ಲಿ ಹೊರಟು ಜಪ ಮಾಡಿ ಇಲ್ಲಿ ಬರುವಷ್ಟೊತ್ತಿಗೆ ಸಮಯ ಆಗ್ತದೆ. ನಾವು ಗಾಯತ್ರಿ ಜಪವನ್ನು ಮಾಡ್ದಲೇ ನಾವು ಹೊರಗಡೆ ಬರಲಿಕ್ಕೂ ಅಯೋಗ್ಯರು ಅಂತ ಹೇಳಿ. ಹಾಗಾಗಿ ಗಾಯತ್ರಿ ಜಪಾದಿಗಳನ್ನು ನೋಡುವಾಗ ಗಾಯತ್ರಿ ದೇವಿಯನ್ನ ಆರಾಧನೆ ಮಾಡಿ ಕೆಟ್ಟವ್ರು ಯಾರಿಲ್ಲ, ಬಿಟ್ಟು ಕೆಟ್ಟವರು ಇದ್ದಾರೆ. ಮತ್ತು ಅದನ್ನು ದುರುಪಯೋಗ, ಅದನ್ನು ಹೇಳಬಾರ್ದು ಅಲ್ಲದೆ ಹೇಳ್ದಾಗ್ಲೂ ಅದು ಸಮಸ್ಯೆಗಳಾಗ್ತದೆ. ಯಾಕಾಗ್ತದೆ ಅಂತ ಯಾರೂ ಹುಡುಕೋದಿಲ್ಲ. ಈಗ ನಾನು ಮನೇಲಿ ಕೂತ್ಕೊಂಡು ಯಾವುದೋ ಒಂದು ಬೇರೆಯವ್ರು ಜಪ ಮಾಡಿದ್ರಂತಾದ್ರೆ ಅದನ್ನು ನಾನು ಮಾಡಿದ್ದೀನಿ ಅಂತ ಯಾರಿಗೂ ಹೇಳಲ್ಲ. ಅದ್ರ ತೊಂದರೆಗಳನ್ನು ಮಾತ್ರ ಕಟ್ಟಿಟ್ಟ ಬುತ್ತಿ ಅನುಭವಿಸಿ ಅನುಭವಿಸ್ತಾರೆ. ಹಾಗಾಗಿ ಬೇರೆಯವ್ರು ಯಾರು ಈ ಗಾಯತ್ರಿ ದೇವಿಯನ್ನು ಆರಾಧನೆ ಮಾಡಬಾರ್ದು. ಮತ್ತು ಈ ಗಾಯತ್ರಿ ದೇವಿಯನ್ನ ಶ್ರಾದ್ದಾದಿಗಳು ಅಥವಾ ಈ ಸತ್ತಂತ ವ್ಯಕ್ತಿಯನ್ನ ಇಟ್ಕೊಂಡು ಸಮೇತ ಕೆಲವರೆಲ್ಲ ಆ ಸಂದರ್ಭಗಳಲ್ಲಿ ಕೆಲವೊಂದು ಕ್ರಿಯೆಗಳಿದ್ದಾವೆ. ಆ ಸಂದರ್ಭದಲ್ಲಿ ಗಾಯತ್ರಿಯ ಮಂತ್ರ ಜಪಗಳು ಕೆಲವು ಬಾರಿ ಉಪದೇಶ ಇದ್ದಂಥ ವ್ಯಕ್ತಿಗಳು ಮಾಡಿದರೆ ಮಾಡಿದವನಿಗೂ ಹಾಗೆ ಆ ಒಂದು ಇರುವ ಸತ್ತಂಥವರಿಗೂ ಶೀಘ್ರವಾಗಿ ಮೋಕ್ಷಪ್ರದ, ಅಂದರೆ ಅವರಿಗೆ ಮೋಕ್ಷ ಸಿಗ್ತದೆ ಅನ್ನುವಂಥದ್ದು. ಗಾಯತ್ರಿ ದೇವಿ ಅನ್ನುವಂಥದ್ದು ಪಿತೃ ಕೆಲಸಗಳನ್ನು ಮಾಡುವಾಗ ಅಲ್ಲಿ ಗಾಯತ್ರಿ ದೇವಿಯನ್ನು ಆರಾಧನೆ ಮಾಡುವಂಥವರು ಅಥವಾ ಗಾಯತ್ರಿ ದೇವಿಯನ್ನು ಅನುಷ್ಠಾನ ಇಟ್ಕೊಂಡಂಥವರೆಲ್ಲ ಅಲ್ಲಿಗೆ ಬಂದಿದ್ದಾರೆ ಅಂತ ಆದರೆ ಆ ಪಿತೃಗಳಿಗೆಲ್ಲ ಖುಷಿ ಅಂತೆ ಅಂತ ಹೇಳಿದ್ರೆ ಹಾ ಇಷ್ಟು ಇನ್ನು ಒಳ್ಳೇದಾಗ್ತದೆ. ಯಾಕೆಂದ್ರೆ ಗಾಯತ್ರಿ ಅನುಷ್ಠಾನ ಮಾಡುವವನು ಅಲ್ಲಿಗೆ ಬಂದಿದ್ದಾನೆ ಅಂತ ಆದರೆ ಅಲ್ಲಿ ಇನ್ನೇನು ಉಳಿಯುವುದಿಲ್ಲ, ಅವ್ರು ಮೋಕ್ಷಕ್ಕೆ ಹೋಗುದು ಅಂತ ಹೇಳಿ. ಹಾಗಾಗಿ ಆ ಮೋಕ್ಷ ಮಾರ್ಗಕ್ಕೆ ತುಂಬ ಅನುಕೂಲ ಕೊಡುವಂಥದ್ದು ಗಾಯತ್ರಿ ಅಂತ ಹೇಳಿ. ಯಾಕೆ ಅಂತ ಕೇಳಿದರೆ ಒಬ್ಬ ಅನುಷ್ಠಾನವಂತ ಬ್ರಾಹ್ಮಣ ಒಬ್ಬ ಮನೆಗೆ ಬರ್ತಾನೆ ಅಂತ ಆದರೆ ಯಾರು ಪ್ರೇರೇಪಣೆ ಮಾಡಲಿ ಬರ್ಲಿಕ್ಕೆ ಸಾಧ್ಯತೆ ಇಲ್ಲ. ಅಲ್ಲಿಗೆ ಬರ್ಬೇಕಂತಾದ್ರೆ ಆ ಯೋಗಗಳಿರ್ಬೇಕು. ಅವ್ರು ಬಂದಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾರೆ ನೋಡಿ, ಬ್ರಾಹ್ಮಣರ ಶಾಪ ಒಳ್ಳೇದಲ್ಲ ಅಂತ. ಯಾಕೆ ಅಂತ ಕೇಳಿದ್ರೆ ಈಗ ನಿಮಗೆ ಅರ್ಥ ಆಗುವಂಥ ರೀತಿಯಲ್ಲಿ ಹೇಳ್ತಾನೆ, ಶಾಪ ಗೀಪ ಎಲ್ಲ ನಿಮಗೆ ಅರ್ಥ ಆಗುದಿಲ್ಲ ಅಂತ ಇಟ್ಕೊಳ್ಳುವ. ಈಗ ನನ್ನ ಹಿಂದೆ ಒಂದು ದೇವರು ನಮ್ಮನ್ನ ಕಾಯ್ತಾ ಇದ್ದಾರೆ ಅಂತ ಆದ್ರೆ ಆ ದೇವರಿಗೆ ನಾನು ಲಂಚ ಕೊಟ್ಟು ಇಟ್ಕೊಳ್ಳೋದಿಲ್ಲ. ನಾನು ಧರ್ಮದಿಂದ ಇದ್ದು ಪ್ರತಿನಿತ್ಯ ಆ ದೇವರನ್ನ ಅನುಷ್ಠಾನ ಮಾಡಿ ನಾನು ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಿ. ಈಗ ನಾನು ನಿಮ್ಮನ್ನು ನೋಡಿದ ಕೂಡಲೇ ಕೆಟ್ಟ ದೃಷ್ಟಿಯಲ್ಲಿ ನಾನು ನಿಮ್ಮನ್ನು ನೋಡಿದೆ ಅಂತ ಆದ್ರೆ ಅವಳು ಅದನ್ನು ಒಪ್ಪುದಿಲ್ಲ, ಆಗ ಅವಳು ನನ್ನನ್ನು ತ್ಯಜಿಸ್ತಾಳೆ. ನಾನು ಧರ್ಮದಿಂದ ಇದ್ದಾಗ ನಾನು ಆಗ ಏನು ನನಗಿರುವಂಥ ಒಳ್ಳೆ ಮನಸ್ಸೆಲ್ಲ ಬರುವುದು ಯಾವುದರಿಂದ? ನಾನು ಆರಾಧನೆ ಮಾಡುವಂಥ ದೇವರು ಎಲ್ಲವನ್ನ ನೋಡ್ತಿರ್ತಾಳಂತವಳು. ಹಾ, ಜಪ ಮಾಡಬೇಕಾದ್ರೆ ಇವನು ಚಂದ ರೀತಿಯಲ್ಲಿದ್ದು ನಾಳೆ ದಿನ ಯಾವ ರೀತಿ ಗೌರವಿಸ್ತಾನೆ ಒಬ್ಬರನ್ನ, ಅದೆಲ್ಲವನ್ನ ಚಿಂತನೆ ಮಾಡಿ ಅವಳು ಹಿಂದೆ ಇರ್ತಾಳಂತೆ. ಹಾಗೆ ತೊಂದರೆಗಳು ಹೇಗಾಗ್ತದೆ ಅಂತ ಕೇಳಿದ್ರೆ, ಈಗ ಒಂದು ಮಗು ಆಟ ಆಡ್ತಿದೆ ಅಂತ ಆದ್ರೆ ಆ ಮಗು ಏನೋ ಒಂದು ದೀಪವನ್ನು ಆರಿಸ್ಬೇಕು ಅಥವಾ ಯಾವುದನ್ನೋ ಒಂದು ತುಂಬಾ ಕಷ್ಟಪಡ್ತಿದೆ ಅಂತ ಆದ್ರೆ ತಾಯಿ ಏನ್ ಮಾಡ್ತಾಳೆ, ಹೋ ಮಗು ಕಷ್ಟಪಡ್ತಾ ಇದೆ, ನಾನು ಆ ಮಗು ಕೈಲಿ ಆಗೋದಿಲ್ಲ, ಇದನ್ನ ನಾನು ಮಾಡಿಬಿಡುವ ಅಂತ ಹೇಳಿ ಹೀಗೆ ಮಾಡಿಬಿಡ್ತದೆ. ಅದೇ ಮಗುವಿಗೆ ಯಾರಾದ್ರೂ ಸುಮ್ಮನೆ ಬಂದು ಬೈದ್ರೆ ಆ ತಾಯಿ ಸುಮ್ಮನೆ ಇರ್ತಾಳ. ಹಾಗಾಗಿ ಯಾಕೆ ಬ್ರಾಹ್ಮಣರಿಗೆ ಬೈಬಾರ್ದು ಅಂತ ಕೇಳಿದ್ರೆ ಅಥವಾ ಅವರ ಶಾಪಗಳು ತಟ್ಟದೆ ಅಂತ ಕೇಳಿದ್ರೆ, ಅವರು ಸದಾ ಯಾವಾಗಲೂ ಸಮೇತ ಮೋಜು ಮಸ್ತಿಯಲ್ಲಿದ್ದಂಥವರಲ್ಲ. ಈಗಿನ ಕಾಲಘಟ್ಟದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಒಬ್ಬ ಬ್ರಾಹ್ಮಣನ ಕರ್ತವ್ಯ ಅನ್ನುವಂಥದ್ದು, ಅವನು ಮಾಡಿದಂತಹ ಜಪತಪಾನುಷ್ಠಾನಗಳೇನಿರ್ತದೆ ಅದು ಅವನನ್ನು ಕಾಯ್ತದೆ ಅಂತೇಳಿ. ಕಾಯುವುದು ಅರ್ಥಾತ್ ಯಾಕೆ ಕಾಯುವುದು ಅಂತ ಹೇಳಿದಾಗ ನಾವು ಯಾವಾಗಲೂ ಹೇಳೋದೇನು, ಒಳ್ಳೇದಾಗ್ಲಿ, ಹಾ ಹೀಗಾಗ್ಲಿ, ಹಾ ಸರಿ ಧರ್ಮದಿಂದ ಇರಿ. ಯಾಕೆ ಅಂತ ಕೇಳಿದ್ರೆ ಆ ವಾಕ್ಯವನ್ನು ಅವಳು ನಡೆಸ್ತಾಳಂತೆ. ಯಾಕಂದ್ರೆ ನಾನು ಅವಳನ್ನ ಯಾವುದೋ ಲಂಚ ಕೊಟ್ಟೋ ಅಥವಾ ಅವಳಿಗೇನೋ ತಲೆ ಮೇಲೆ ಸವರಿಯೋ ಕೈಕಾಲು ಕಟ್ಟು ಹಾಕ್ಲಿಕ್ಕೆ ಆಗಲ್ಲ, ನಾನು ದೇವ್ರನ್ನ ಹಾಕ್ಲಿಕ್ಕೆ ಆಗ್ತದೆ, ನನ್ನ ಹಿಂದೆ ಹಿಂಗೆ ಕೈಕಾಲು ಕಟ್ಟಿ ಹಿಂಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ನಾನು ಬೇಕಾದ್ರೆ ಒಬ್ಬ ಮನುಷ್ಯರನ್ನು ಗಟ್ಟಿಯಾಗಿ ಇಟ್ಕೊಳ್ಬೋದು, ತಾಯಿಯನ್ನು ಇಟ್ಕೊಳ್ಳಿ, ದೇವರನ್ನ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಅವಳನ್ನ ನಾವು ನಮ್ಮ ಹತ್ರನೇ ಯಾವಾಗಲೂ ಇರಬೇಕು ಅಂತ ಹೇಳಿದ್ರೆ ಧರ್ಮದಿಂದ ಇರಬೇಕು. ಹಾಗೆ ಸುಳ್ಳನ್ನು ಹೇಳಬಾರ್ದು, ಕಪಟ ವಿದ್ಯೆಗಳನ್ನು ಮಾಡಬಾರ್ದು. ಆ ಥರ ಇದ್ದಾಗ ಏನು ಅಂತ ಕೇಳಿದ್ರೆ ನಮ್ಮನ್ನು ಕಾಯ್ತಾಳಂತೆ. ಯಾರೋ ನಮಗೆ ತೊಂದರೆ ಮಾಡುವಂಥದ್ದು ಬಂದಾಗ ನೀವು ನೋಡಿರ್ಬೋದು, ಕೆಲವರು ನೀವೇ ಏನೋ ಒಂದು ಇದಾಗಬೇಕಾದ್ರೆ ಜಸ್ಟ್ ಮಿಸ್ಸಲ್ಲಿ ಪಾಸ್ ಆಯ್ತಪ್ಪ, ಇಲ್ಲ ಅಂದ್ರೆ ನಂಗೆ ಏನೋ ಆಗೋಗ್ಬಿಡ್ತಿತ್ತು. ಅದೆಲ್ಲ ಕಾರಣ ಏನು ಅಂತ ಕೇಳಿದ್ರೆ ನೀವು ಮಾಡಿದಂಥ ಪುಣ್ಯಾಂಶಗಳಿಂದ ನಿಮ್ಮ ಹಿಂದೆ ಇರುವಂಥ ದೇವರು ಅದನ್ನು ತಡಿತಾನೆ ಅಂತ ಹೇಳಿ. ಅದಕ್ಕೆ ಈ ಯಾಕೆ ಇಷ್ಟು ವಿಷಯಗಳನ್ನು ಹೇಳಿದೆ ಅಂದರೆ, ಈಗ ಕೆಲವರು ಹೇಳಿರ್ಬೋದು, ಏ ಬ್ರಾಹ್ಮಣರ ಶಾಪ ಒಳ್ಳೇದಲ್ಲ ಅಂತ. ಆದರೆ ಯಾರಿಗೂ ಗೊತ್ತಿಲ್ಲ ಯಾಕೆ ಅಂತ ಹೇಳಿ. ಸರಿಯಾಗಿ ಅನುಷ್ಠಾನ ಮಾಡಿದಂಥವರ ಶಾಪಗಳು ಖಂಡಿತವಾಗ್ಲೂ ಅದು ವರ್ಕ್ ಆಗ್ತದೆ. ಯಾಕೆ ಅಂತ ಕೇಳಿದ್ರೆ ಅದು ಮಾತೆಗೆ ಇರುವಂಥ ಶಕ್ತಿ, ನನ್ನ ಶಕ್ತಿ ಅಲ್ಲ. ನಾನು ಕಚಡ, ನಾನು ಕೆಟ್ಟವನೇ, ಆದರೆ ನನ್ನ ಹಿಂದೆ ಇರುವಂಥವಳು ಅವಳು ಧರ್ಮದೇವತೆ, ಅವಳು ಧರ್ಮದಿಂದ ಇರುವಂಥವಳು. ಹಾಗಾಗಿ ಈ ಗಾಯತ್ರಿ ಮಾತೆ ಅನ್ನುವಂಥದ್ದನ್ನು ಆರಾಧನೆ ಮಾಡುವಂಥದ್ದು, ಆ ಆರಾಧನೆ ಮಾಡುವಂಥ ವ್ಯಕ್ತಿಗಳಿಗೆ ದಾನಾದಿಗಳನ್ನು ಕೊಡುವಂಥದ್ದು ಏನಾಗ್ತದೆ ಕೇಳಿದರೆ, ತ್ರಿಕಾಲಕ್ಕೂ ಅಂತ ಕೇಳಿದರೆ ಭೂತ ಭವಿಷ್ಯತ್ ವರ್ತಮಾನ ಕಾಲದಲ್ಲೂ, ಅತಳ ವಿತಳ ಸುತಳ ಪಾತಾಳಗಳಲ್ಲೂ, ಭುವರ್ ಸುವರ್ ಲೋಕಗಳಲ್ಲೂ, ಹೀಗೆ ಹೇಳ್ತಾ ಹೋದರೆ ಸುಮಾರಷ್ಟಿದೆ. ಆ ಎಲ್ಲ ಲೋಕಗಳಲ್ಲೂ ಸಮೇತ ಮೋಕ್ಷಪ್ರದ ಅಂತ ಹೇಳಿದ್ರೆ ನಿಮ್ಮ ಪಾಪಗಳನ್ನು ಅದು ಹತ ಮಾಡಿಬಿಡ್ತದೆ. ಅಂದರೆ ಆ ಪಾಪಗಳು ಹೋಗ್ಬಿಡ್ತದೆ, ನಿಮಗೆ ಒಳ್ಳೇದಾಗ್ತದೆ ಅನ್ನುವಂಥದ್ದು ಶಾಸ್ತ್ರಗಳಲ್ಲಿ ಉಲ್ಲೇಖ ಇರುವಂಥದ್ದು. ನಾವು ಆ ಶಾಸ್ತ್ರದಲ್ಲಿ ಉಲ್ಲೇಖ ಇರುವಂತೆ ನಾವು ನಡ್ಕೊಂಡು ಹೋದ್ವಿ ಅಂತಾದರೆ ನಮಗೂ ಅಷ್ಟೇ ಅನುಕೂಲಗಳಾಗ್ತದೆ. ಇದಕ್ಕೆ ಹೇಳೋದು, ಯಾವ ಬ್ರಾಹ್ಮಣರಯ್ಯೋ ನನ್ನ ಹೆಂಡತಿ ಚೆನ್ನಾಗಿರಲಿ ಅಥವಾ ನನ್ನ ಮಗಳು ಚೆನ್ನಾಗಿರಲಿ, ಅವಳಿಗೆ ವಿದ್ಯಾ ಆರೋಗ್ಯ ಸಿಗಲಿ ಅಂತ ಯಾವ ಬ್ರಾಹ್ಮಣ ಹೇಳಿದ್ ನೋಡಿದಿರ ನೀವು? ಲೋಕ ಸಮಸ್ತ ಸುಖಿನೋ ಭವಂತು, ಲೋಕದಲ್ಲಿ ಇರುವವರೆಲ್ಲರೂ ಅವರು ಸುಖವಾಗಿರಬೇಕು ಅಂತ ಬಯಸೋದು ಯಾರು ಅಂತ ಬ್ರಾಹ್ಮಣ ಮಾತ್ರ. ಯಾಕೆ ಅಂತ ಕೇಳಿದರೆ ಅವನಲ್ಲಿ ಆ ಶಕ್ತಿ ಬರಲಿಕ್ಕೆ, ಆ ಗತ್ತು ಬರಲಿಕ್ಕೆ ಕಾರಣವೇ ಗಾಯತ್ರಿ ಅಂತೇಳಿ. ಅದಕ್ಕೆ ಗಾಯತ್ರಿ ಛಂದಸಾ ಮಾತು, ಆ ಗಾಯತ್ರಿಯನ್ನು ಆರಾಧನೆ ಮಾಡಿ ಮಾಡಿ ಮಾಡಿದಷ್ಟು ಏನಾಗ್ತದೆ ಕೇಳಿದರೆ, ದಾರೆ ಇರುವುದೆಲ್ಲ ಎಲ್ಲಿ ಕುಟುಂಬದ ಇದೇ ಲೋಕಕ್ಕೆ ಲೋಕ ಸಮಸ್ತ ಸುಖಿನೋ ಭವಂತು ಅಂತಲೇ ಹೇಳೋದು. ಅಂತಹ ಬ್ರಾಹ್ಮಣರು ಅಥವಾ ಅವರ ಬಗ್ಗೆ ಮಾತಾಡಿದಾಗ ಯಾಕೆ ನಮಗೆ ಕೆಟ್ಟದಾಗ್ತದೆ ಅಥವಾ ಬೇರೆ ಇನ್ನೊಂದೇನೋ ತೊಂದರೆ ಆಗ್ತದೆ ಅಂದರೆ, ಈ ಒಂದೇ ವಿಷಯಕ್ಕೆ ಇವರು ಆರಾಧನೆ ಮಾಡುವಂಥದ್ದು ಯಾವುದು ಲಂಚ ಕೊಡೋದೋ ಅಥವಾ ಅವಳನ್ನು ಖುಷಿ ಪಡಿಸ್ಲಿಕ್ಕೋಸ್ಕರ ಯಾವುದೂ ಕೇಳೋದಿಲ್ಲ. ಅವಳು ಕೇಳೋದು ನಿಷ್ಕಲ್ಮಶವಾಗಿರ್ತಕ್ಕಂಥ ಭಕ್ತಿ, ಆರಾಧನೆ. ಇಷ್ಟೆಲ್ಲ ಮಾಡಿದಾಗ ಆ ಶಕ್ತಿ ಅನ್ನುವಂಥದ್ದು ಅವ್ರ ಮೇಲೆ ಅನುಗ್ರಹಕಾರಕರಾಗಿರ್ತದೆ ಅನ್ನುವಂಥ ದೃಷ್ಟಿಯಿಂದ ಈ ವಿಷಯಗಳನ್ನು ಈ ಲೋಕದಲ್ಲಿ ಪ್ರಸ್ತುತವಾಗಿ ಚಾಲ್ತಿಯಲ್ಲಿರುವಂಥದ್ದು ಅಂತೇಳಿ ಇಲ್ಲಿ ನನಗನ್ಸಿದಂಥ ವಿಷಯ. ಇದ್ರ ಬಗ್ಗೆ ಇನ್ನೂ ತುಂಬ ವಿಷಯಗಳಿದೆ, ನೋಡೋಣ ಇನ್ನೊಂದಿನ ಮಾತಾಡೋಣ.
ಖಂಡಿತ ಗುರುಜಿ. ಇನ್ನು ಈ ಜಪವನ್ನ ಯಾವ ಸಮಯದಲ್ಲಿ ಮಾಡೋದು ಉತ್ತಮ ಅಂತ?
ಇದು ತ್ರಿಕಾಲ ಸಂಧ್ಯಾವಂದನೆಗಳು. ಒಬ್ಬ ಬ್ರಾಹ್ಮಣನಾದವನಿಗೆ ಹೇಗೆ ಊಟ ಮಾಡುವಂಥದ್ದು ಹೇಗೆ ಗೊತ್ತಿರ್ತದೆಯೋ ಹಾಗೆ ತ್ರಿಕಾಲದಲ್ಲೂ ಮಾಡ್ತಾ ಇದ್ರು ಹಿಂದಿನ ಕಾಲದಲ್ಲಿ. ಇವಾಗಲೂ ಮಾಡುವವರಿದ್ದಾರೆ, ಅನುಷ್ಠಾನ ಇಟ್ಕೊಂಡಂಥವರಿದ್ದಾರೆ. ಅದು ಸೂರ್ಯೋದಯಕ್ಕೆ ಸರಿಯಾಗಿ, ಮತ್ತು ಸಂಜೆ ಗೋಧೂಳಿ ಲಗ್ನದಲ್ಲಿ, ಮತ್ತು ಮಾಧ್ಯಾಹ್ನಿಕ ಅಂತಲೂ ಮಾಡ್ತಾರೆ. ತ್ರಿಕಾಲದಲ್ಲೂ ಮಾಡ್ತಾರೆ. 24 24 24, ಹಾಗೆ 26 ಅಲ್ವಾ, 20,000ದಷ್ಟು ಜಪ ಆಗ್ತದೆ ಅಂತ ಹೇಳಿದರೆ ಮನುಷ್ಯನ ನರನಾಡಿಗಳ ಸಂಖ್ಯೆ ಅದು.
ಹ್ಮ್ ಹ್ಮ್
24,000 ಯಾವುದು ಅಂತ ಕೇಳಿದ್ರೆ 24 ಅಕ್ಷರಕ್ಕೆ 24,000, 24,000 ಇಂಟು 3 ಮಾಡಿದಾಗ ಎಷ್ಟು ಸಂಖ್ಯೆ ಬರ್ತದೋ ಅಷ್ಟು ನರನಾಡಿಗಳು ಮನುಷ್ಯನ ದೇಹದಲ್ಲಿದ್ದಾವೆ ಅಂತ ಹೇಳಿ ಅವೆಲ್ಲವನ್ನ ಜಾಗೃತ ಮಾಡುವಂಥದ್ದು, ಅದರ ಆ ಶಕ್ತಿಗಳನ್ನು ಕೆಲಸ ಹೆಚ್ಚು ಮಾಡುವಂತೆ ಮಾಡುವಂಥದ್ದೆಲ್ಲ ಯಾವುದು ಅಂತ ಕೇಳಿದರೆ ಈ ಮಂತ್ರಕ್ಕಿರುವಂಥದ್ದು. ಹಾಗಾಗಿ ಇದನ್ನು ಯಾರು ಮಾಡಬೇಕು? ಬ್ರಾಹ್ಮಣರು ಮಾತ್ರ ಮಾಡಬೇಕು. ಮತ್ತು ಇದರಿಂದ ಬರುವಂಥ ಪಾಪಗಳೇನು ಅಂತ ಕೇಳಿದರೆ ತುಂಬ ರೀತಿಯಾಗಿರ್ತಕ್ಕಂಥ ಪಾಪಗಳು ಬರ್ತದೆ. ಯಾರೋ ಅನ್ಯಧರ್ಮೀಯರು ಈ ಮಾಂಸಾಹಾರಗಳನ್ನು, ತಮೋವರ್ಣ ವಸ್ತುಗಳನ್ನು ಭಕ್ಷಣೆ ಮಾಡುವಂಥವರು, ಇದನ್ನೆಲ್ಲ ಮಾಡಿದಾಗ ಏನಾಗ್ತದೆ, ಇದರಲ್ಲಿ ತುಂಬ ಪೆಟ್ಟನ್ನು ತಿಂತಾರೆ. ಅದರಿಂದ ಬ್ರಹ್ಮಾಣಂಚನ ಆರಕ್ಷೆ, ಬ್ರಹ್ಮನಿಂದನೂ ಅವರನ್ನು ಕಾಪಾಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಬೇರೆ ಯಾವ ಗಾಯತ್ರಿ ಮಂತ್ರಗಳನ್ನು ಬ್ರಾಹ್ಮಣರಿಗೊಂದು ಬಿಟ್ಬಿಡಿ, ಬೇರೆಯವ್ರು ಮಾಡಬಾರ್ದು ಅಂತಿಲ್ಲ, ಆದರೆ ಅದಕ್ಕೆ ಹೇಳಿರುವಂಥ ನೀತಿಗಳನ್ನು ಅದಕ್ಕೆ ಹೇಳಿರುವಂಥ ಏನು ನಿಯಮಗಳಿದ್ದಾವೆ ಅವುಗಳನ್ನು ಬಿಟ್ಟು ಮಾಡಲಿಕ್ಕಿಲ್ಲ. ಆ ನಿಯಮಗಳು ಚತುರ್ವರ್ಣದವರಿಗೆ ಎಲ್ಲರೂ ಮಾಡ್ಬೋದು ಅಂತ ಹೇಳ್ತಾರೆ, ಆದರೆ ಚತುರ್ವರ್ಣದವರಿಗೆ ಇರಬೇಕಾಗಿರುವಂಥ ನಿಯಮ ಇದೆ. ಈಗ ನಾನು ಬೆಳಗ್ಗೆ ಒಂದಿಷ್ಟು ಯಾವುದೋ ಮದ್ಯಪಾನಾದಿಗಳನ್ನು ಮಾಡ್ಕೊಂಡು ಬಂದು ನಾ ವಿಚಾರಗಳನ್ನು ಇಲ್ಲಿ ಮಾತಾಡ್ಲಿಕ್ಕಾಗಲ್ಲ. ಆ ಒಂದು ತಮೋವರ್ಣದ ವಸ್ತುಗಳು ಅನ್ನುವಂಥದ್ದಿದೆ, ಯಾವಾಗ ತಗೊಳ್ಬೇಕಂತಿದೆ ಆಗಲೇ ಮಾಡಬೇಕು. ನಾನು ಬೆಳಗ್ಗೆ ಬೆಳಗ್ಗೆ ಅದನ್ನೆಲ್ಲ ಮಾಡುವಂಥದ್ದಿಲ್ಲ. ಹಾಗೆ ಮಾಡುವಂಥದ್ದಕ್ಕೆ ಒಂದು ಸಮಯ ಅನ್ನುವಂಥದ್ದು, ಆ ಸಮಯದಲ್ಲೇ ಮಾಡಬೇಕಿಲ್ಲಪ್ಪ ನಾನು ಈಗ ಎದ್ದೆ, ನಂಗೆ ಟೈಮ್ ಇದೆ, ಸೂರ್ಯ ನೆತ್ತಿ ಮೇಲೆ ಬಂದಿದ್ದಾನೆ 11 ಗಂಟೆಗೆ 12 ಗಂಟೆಗೆ, ಅದಕ್ಕೆ ನಿಯಮಗಳಿದ್ದಾವೆ. ಅದನ್ನು ಮಾಡಿದಾಗ ಮಾತ್ರ ಆ ಫಲ ಅನ್ನುವಂಥದ್ದು ಸಿಗ್ತದೆ.
ಖಂಡಿತ ಗುರುಜಿ, ನೀವು ಇಷ್ಟು ಹೊತ್ತು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು. ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನು ತಿಳ್ಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.